ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಕುಸರಂಪಳ್ಳಿ ಚೆಕ್ಪೋಸ್ಟ್ನಲ್ಲಿ ದಾಖಲೆ ಇಲ್ಲದ 2,29,150 ರೂಪಾಯಿಗಳನ್ನು ವಶಕ್ಕೆ ಪಡೆಯಲಾಗಿದೆ. ಬೀದರ್ ಲೋಕಸಭಾ ಚುನಾವಣೆ ಸಂಬಂಧ ಚೆಕ್ಪೋಸ್ಟ್ಗಳಲ್ಲಿ ನಡೆಯುತ್ತಿರುವ ತಪಾಸಣಾ ವೇಳೆ ಹಣ ವಶಕ್ಕೆ ಪಡೆಯಲಾಗಿದೆ. ಕುಸರಂಪಲ್ಲಿ ಚೆಕ್ಪೋಸ್ಟ್ ಮಾರ್ಗವಾಗಿ ಚಿಂಚೋಳಿ ತೆರಳುತ್ತಿದ್ದ ದ್ವಿಚಕ್ರ ವಾಹನದಲ್ಲಿ ಹಣ ಸಾಗಿಸುತ್ತಿದ್ದ ವೇಳೆ ಎಸ್ಎಸ್ಟಿ ತಂಡ ದಾಳಿ ಮಾಡಿ ಹಣವನ್ನು ಜಪ್ತಿ ಮಾಡಿದೆ. ಇನ್ನು ಈ ಹಣವನ್ನು ಸಹಾಯಕ ಚುನಾವಣಾ ಅಧಿಕಾರಿಗಳು ಮತ್ತು ತಹಸೀಲ್ದಾರ್ ನಿರ್ದೇಶನದಂತೆ ಖಜಾನೆಯ ಭದ್ರತಾ ಕೊಠಡಿಗೆ ರವಾನಿಸಲಾಯಿತು.
ಮೊದಲು 86,000 ಹಾಂ, 43, ಅವು ಎರಡು ನೂರು.
ಹ್ಞೂ, ಇದು ಬೇರೆಯವ್ರಿಗೆ, ಅದು ಬೇರೆ.
129 30,000, 32,000.
ಹ್ಞೂ,
ಹಾಂ, 2600.
120 ಸರ್.
ಹಾಂ, ನಾಲ್ಕನೇ ಬಂಡಲ್.
ಹ್ಞೂ ರೀ.
ಆಯ್ತು. ಹಾಂ,
ರಬ್ಬರೇ ಬೇರೆ.
ಅದು ಡಬಲ್ ಬಿದ್ದು.
ಹಾಕಿದ
ಡಬಲ್ ಹಾಕ್ತೇನೆ.
ಒಂದು ಒಂದು ತೆಗಿ.
ಮತ್ತೆ ಸರ್ ಅದು
ಇಲ್ಲ, ಅದು ತೆಗೆದ್ರೆ ಮತ್ತೆ ಅದು
ಇಲ್ಲ,
ಇದು ಜರ ಗಟ್ಟಿ ಹಾಕ.
ಇಲ್ಲ, ಅದು
ಇದು ಇದು ತೆಗೀರಿ, ಇದು ತೆಗೀರಿ, ರೆಡಿ ಸರ್. ಇದು ಹಾಕೋದು
ಇಲ್ಲ, ಅದಕ್ಕೆ.
ಬರಲ್ಲ.
ಚಲೋ ಅದ, ಚಲೋ ಅದ. ಟೋಟಲ್ ಲೆಕ್ಕ ಮಾಡಿ. ಈಗ ಅವ್ರಿಗೆ ರಸೀದಿ ನಾ ಕೊಡ್ಬೇಕಾ ಏನು ಅಲ್ಲೇ ಕೊಡ್ತಾರ?
ನೀವು ಕೊಡ್ಬೇಕು. ಸೀಸ್ ಮಾಡಿದ್ದು ಒಂದು ವೈಟ್ ಪೇಜ್ ಮೇಲೆ ಬರ್ದು ಕೊಡ್ರಿ ಅವ್ರಿಗೆ.
ನಾ ಬರ್ಕೊಡ್ಲಿ.
ಈ ಸಮತ್ ನಾ ಈ ಟೈಮಿಗೆ ಸೀಸ್ ಮಾಡೋರು ಬಂದು ಬಂದು
ಏ ಹಂಗೆ
ಅವ್ರಿಗೊಂದು ಪ್ರೂಫ್ ಬೇಕಲ್ಲ.
ಹ್ಞೂ.
ಯಾವ ತಗೋಬರ್ರಿ.
ಪ್ರಕಾರ.